ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಥಣಿ ಘಟಕ ವತಿಯಿಂದ ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ ಆಚರಿಸಲಾಯಿತು. ಅಥಣಿ ಪಟ್ಟಣದ ಸಿದ್ದೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರೈತ ಮುಖಂಡರು ಮಾತನಾಡಿ, ರೈತರಿಗೆ ಅಂತ ಇರುವ ಯೋಜನೆಗಳು ಸರ್ಕಾರ ರೈತರಿಗೆ ಮುಟ್ಟಿಸುವಲ್ಲಿ ವಿಫಲವಾಗಿದೆ. ರೈತರು ಕಾಲ ಕಾಲಕ್ಕೆ ಹೋರಾಟ ಮಾಡುತ್ತಲೇ ಯಾವುದೇ ಸರ್ಕಾರ ಇರಲಿ ಅಂತ ಸರ್ಕಾರಕ್ಕೆ ಚಾಟಿ ಬೀಸುತ್ತಲೇ ಬೀರುತ್ತಿದೆ. ಸರ್ಕಾರ ರೈತರಿಗೆ ಸಮರ್ಪಕ ವಿದ್ಯುತ್ ಮತ್ತು ಕೃಷಿ ಉಪಕರಣ ಸೇರಿದಂತೆ ಅನೇಕ ಯೋಜನೆಗಳನ್ನ ರೈತರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಿದೆ ಎಂದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ರಾಘವೇಂದ್ರ ನಾಯಕ, ತಾಲೂಕು ಅಧ್ಯಕ್ಷ ಎಂಸಿ ತಂಬೋಳಿ, ರಾಜ್ಯ ಸಂಚಾಲಕರಾದ ರಾಜ್ಕುಮಾರ್ ಜಂಬಗಿ, ತಾಲೂಕು ಉಪಾಧ್ಯಕ್ಷ ದಶರಥ ನಾಯಕ್, ಮಹಿಳಾ ಘಟಕದ ಅಧ್ಯಕ್ಷೆ ಪ್ರೀತಿ ಪೂಜಾರಿ, ಜಿಲ್ಲಾ ಗೌರವಾಧ್ಯಕ್ಷ ಪ್ರಕಾಶ್ ಪೂಜಾರಿ, ಕಾರ್ಯದರ್ಶಿಗಳಾದ ನಿಂಗಪ್ಪ ಮಂಟೂರ್, ಲಕ್ಷ್ಮಣ್ ಕೋಳೆ, ಅಭಯ ಮೈಗೂರ್, ಮಹಂತೇಶ್ ಜಿಒಜಿ, ಮರಿಗಪ್ಪ ಅರ್ಜುನಗಿ ಸೇರಿದಂತೆ ನೂರಾರು ರೈತ ಮಹಿಳೆಯರು, ರೈತರು ಉಪಸ್ಥಿತರಿದ್ದರು. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು AT NEWS Athani.
ನಾವೆಲ್ಲರೂ ಇವತ್ತು ಯಾರು ಶಾಂತ ಹೋದಿಲ್ಲ, ನಾವು ಇದಕ್ಕೆ ರೊಚ್ಚಿಗೆಟ್ಟು ಹೇಳ್ಬೇಕು ಅನ್ನೋದು ನಮ್ಗೆ ತಿಳ್ಕೊಬೇಕು. ಪ್ರತ್ಯೇಕ ನಮ್ಮ ಗ್ರಾಮದಾಗ ಹೇಳ್ಬೇಕು ನಾವು. ಇಡೀ ನಮ್ಮ ರೈತ ಕುಲಕ್ಕೆ ಅವಮಾನದಂತ ಸರ್ಕಾರಕ್ಕಾಗಲಿ ಇವತ್ತು ಅಧಿಕಾರಿಗಳು ಚಾಟಿ ಬೀಸ್ಬೇಕಾದ್ರೆ ನಮ್ಮ ಹೆಡಕ್ ಮೇಲೆ ಬಾರ್ಕೋಲ್ ಇರಬೇಕು, ನಾವು ಬಾಯಿರ್ತಕ್ಕ ಮಾತುಗಳು ಸತ್ಯವಾಗಿರ್ಬೇಕು, ಅವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರಕ್ಕೆ ನಮ್ಮ ನ್ಯಾಯಯುತವಾಗಿ ಮಾತಾಡಬೇಕು. ಇದೇ ಸಚಿವರವ್ರು ಹೇರು ನನಗೆ ಭಾಳ ನೋವು ಅನಿಸ್ತದ. ನಮ್ಮ ಅಧ್ಯಕ್ಷರು ಒಂದು ಮಾತೇರು, ನಾವು ನಡೆಸ್ಕೊಡ್ತಿರುವಂಥ ಮಾತೇರು, ನಾವು ವಿನಂತಿ ಮಾಡ್ಕೋತೀನಿ, ಎಲ್ಲ ನಮ್ಮ ರೈತರು ಬಂಧುಗಳು ವಿನಂತಿ ಮಾಡ್ಕೋತೀನಿ. ಸುಮಾರು ನಾನು ಹದಿನಾಲ್ಕು ವರ್ಷ ಸಂಘಟನೆ ಭಾಗವಹಿಸೀನಿ. ಪ್ರತ್ಯೇಕ ಹಳ್ಳಿಯಲ್ಲಿ ಸಂಘಟನೆ ಕಟ್ಟಿದ್ವಿ ನಾವು. ಸಂಘಟನೆ ಕಟ್ಟಿ ಆ ಗ್ರಾಮದರ್ತಕ್ಕಂಥ ರೈತರ ಕೆಲಸ ಮಾಡುವಂಥ ಕೆಲಸ ನಾವು ಮಾಡಿದ್ವು. ತಾಲೂಕು ಮುಖಂಡರು ಕೂಡ ಮಾಡ್ಯಾರ. ಅವ್ರ ಹತ್ನೇಲಿ ಬರ್ಬೇಕಾದ್ರೆ ನಿಮ್ಗೆ ಒಬ್ರು ಕೆಲಸ ಎದ್ದು ಬಂದಿರ್ತಾರ ಅವ್ರು. ಅದಕ್ಕೆ ಅವ್ರು ಕರೆದಾಗ ನೀವು ಬರುವಂಥ ಕೆಲಸ ನೀವು ಮಾಡಿಲ್ಲ ಯಾರು. ಅದನ್ನೇ ಮಾಡುವಂಥ ಕೆಲಸ ನೀವು ಮಾಡಿರ್ತಕ್ಕೋರು ನೀವು ತಾಲೂಕದಾಗ ಇರ್ತಕ್ಕಂಥ ಮುಖಂಡರು ನಿಮ್ಮ ಕೆಲಸ ಮಾಡ್ಲಿಕ್ಕಂದ್ರೆ ಅವ್ರನ್ನ ಕೇಳುವಂಥ ಎದೆ ಎದೆ ಮ್ಯಾಗ ಕೇಳ ಮುಖಂಡ ಹೋಗಿ ಕೇಳೋದು ಆಗಕ್ಕೆ ಸಾಧ್ಯ ಇಲ್ಲ. ಸಂಘಟನೆ ಹೇಗದಾರೆ ಸಂಘಟನೆ ಹೇಗದಾರು ನಾವೆಲ್ಲರೂ ಸಂಘಟನೆ ಆದಾಗ ಮಾತ್ರ ಸಂಘಟನೆ ಅಂತಾರೆ. ಬರೀ ಇಬ್ರು ಇಬ್ರು ಇಬ್ಬರು ಮೂರು ಜನ ಹೋಗಿ ಕೇಳಿದ್ರೆ ಸಂಘಟನೆ ಆಗಲ್ಲ. ಅದಕ್ಕೆ. ಅದಕ್ಕೆ ಏನೈತಿ, ನೀವೆಲ್ಲರೂ ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮದ ಏನ್ ರೈತರ ಮುಖಂಡದ್ರಿ, ಶಾಲೆಗಾರ ಅಂದ್ರಿ, ನೀವು ನಾವು ಕರೆ ಟೈಮ್ದಾಗ ಹೋರಾಟ ಟೈಮ್ದಾಗಲಿ ಇಂಥ ಕಾರ್ಯಕ್ರಮ ಟೈಮಲ್ಲಿ ಬರುವಂತ ನೀವು ಎಲ್ಲ ಒಟ್ಟು ಕೂಡ್ಸ್ಕೊಂಡ್ ಬರುವಂತ ಕೆಲಸ ನೀವು ಮಾಡಿ, ನಿಮ್ಮ ಕೆಲಸ ನಿಂತೈತಿ ಹೇಳೋದಂಗ ನಾವು ಕೆಲಸ ಮಾಡ್ತೇವೆ. ಇಡೀ ನಮ್ಮ ತಾಲೂಕು ಮುಖಂಡರು ಮಾಡ್ತಾರೆ. ಅದನ್ನ ನೀವು ಪಾಲನೆ ಮಾಡಿದ್ರೆ ನಾವು ಪಾಲನೆ ಮಾಡ್ತೀವಿ. ಯಾಕಂದ್ರೆ ಮೊನ್ನೆ ಮಹಿಳಾಪೇಟೆ ಹೋರಾಟ ಮಾಡಿದ್ವು ತಹಸೀಲ್ ಆಫೀಸ್ ಮುಂದೆ, ಮ್ಯಾಗ ಮಳೆ ಐತಿ ಕಂಡಪಟ್ಟಿ ಜೋರು. ಅದು ಎಂತದ್ ನೋಡಿ, ಕೆಟ್ಟ ಬರಗಾಲ ಮಳೆ ಆಗೋದಂತ ಎಲ್ಲಾರು ನಾವು ಕಣ್ಣೀರ್ ಹಾಕ್ತಿದ್ವು. ನಾವು ಹೋರಾಟ ಪೂಜೆ ಮಾಡ್ಲಾಕ ನಾವು ಪ್ರೊಫೆಸರ್ ನಂಜುಸ್ವಾಮಿ ಅವ್ರ ಫೋಟೋ ಪೂಜೆ ಮಾಡ್ತಿದ್ವು. ಈ ಕಡೆ ಮಳೆ ಸುತ್ತರ್ಗ್ಯಾರ ಬತ್ ಮಳೆ ಆಗ್ಬೇಕ ಭಯಂಕರ ಮಳೆ ಆಗಿಬಿಡ್ತು. ನಾವು ಹೊಲ ಕಡೆ ಹೋಗಲ್ದಂಗೆ ಆಗಿಬಿಡ್ತು ಬಿಡು ಆ ಟೈಮ್ದಾಗ. ಅದಕ್ಕೆ ನಾವು ಹೋರಾಟಕ್ಕೆ ಅಲ್ಲೇ ಕೂತೀವಿ ನಾವು ಉಪವಾಸ ಮೂರು ದಿನ ಕೂತೀವಿ ಸತತ. ಮತ್ತು ಉಪವಾಸ ಕೂತಾಗ ಎಲ್ಲ ಹಳ್ಳಿಗೆ ಹೇಳಿದ್ವಿ ನಾವು, ಎಲ್ಲ ಹಳ್ಳಿಗೆ ಹೇಳಿದ್ವಿ, ಯಾಕೆ ಬರಲಿಪ್ಪ ನಮ್ಮ ರೈತರ ಅನ್ನೋದು ನಮಗೂ ಚಿಂತನೆ ಆಗಿಬಿಡ್ತು. ಯಾಕಂತ ನಮ್ಮ ರೈತರ ಬರೀ ಕೆಲಸ ಕಾರ್ಯಗಳಿದ್ದಾಗ ಅಟ್ಟ ಮಾತ್ರ ತಾಲೂಕಾ ಮುಖಂಡರು ಬೇಕಾಕಾರ, ಉಳ ಟೈಮ್ದಾಗ ಮುಖಂಡರು ಬೇಕಾಗಿರಂಗಿಲ್ಲ ಅವ್ರಿಗೆ. ಅಲ್ಲಿ ಉಪವಾಸ ಹೋರಾಟ ಕೂತಾಗ ಮೂರು ದಿನ ಸತತ ಅನ್ನ ನೀರ ಎಲ್ಲ ಬಿಟ್ಟು ಹಗಲು ರಾತ್ರಿ ಕೂಡ ನೀರು ಉಪವಾಸ ಕೂತೀವಿ ನಾವು. ಇವತ್ತ ಅಲ್ಲಿ ಸುಮಾರು ಒಂದು ಸಾವಿರಾರು ಜನ ನಮ್ಮ ರೈತರು ಸೇರಿದ್ರ ಆ ಹಳ್ಯಾಳ ಕಾರ್ಖಾನೆಯವರು ತಗೊಂಡಂತ ಮುನ್ನೂರ ಇಪ್ಪತ್ತು ರೂಪಾಯಿ ಹಣ ವಸೂಲಿ ಮಾಡ್ತಿದ್ವಿ ನಾವು. ಅಲ್ಲಿ ಕೂತಂತ ಉಪವಾಸ ಕೂತ ರೈತರು ಯಾರ್ದು ಕಬ್ಬು ಹೋಗಿಲಾಗಿತ್ತ, ಯಾರು ಹೋಗಿದ್ದಿಲ್ಲ ಅದೇ ಕಬ್ಬ ಯಾರ್ದು ಹೋಗಿಲಾಗಿತ್ತ. ಯಾಕಂದ್ರೆ ಎದಕ್ಕಾಗಿ ಕೂತಿದ್ವಿ ನಾವು ಉಪವಾಸ? ನಮ್ಮ ರೈತ ಕುಲದಲ್ಲಿ ಇರ್ತಕ್ಕಂಥ ದುಡ್ಡನ್ನು ಶೋಷಣೆ ಮಾಡಿ ನುಗ್ತಕ್ಕಂಥ ಕಾರ್ಖಾನೆಯವರಿಂದ ಒದ್ದು ವಸೂಲಿ ಮಾಡ್ಬೇಕಂತ ನಾವು ಕೂತಿದ್ವಿ ಅಲ್ಲಿ. ಅದಕ್ಕೆ ಯಾರೂ ನೀವು ಬೆಂಬಲ ಕೊಟ್ಟಿಲ್ಲ, ಇನ್ನಾದ್ರೂ ಮುಂದೆ ಅವ್ರಿಗೆ ಬೆಂಬಲ ಕೊಡುವಂತ ಗಮನಕ್ಕೆ ನೀವು ತಗೋರಿ. ಯಾಕೆ ತಗೋ, ನಿಮಗೆ ಕೆಲಸ ಬೇಕಂತ ಇರ್ಲದು. ಇವತ್ತು ನಮ್ಮ ಮನ್ಯಾಗ ನಮ್ಮ ತಾಯಿ ಸತ್ತ, ನಮ್ಮ ಮಗ ಸತ್ತ, ಬಿಟ್ಟು ಬಂದು ಕೆಲಸ ಮಾಡಿಕೊಡ್ತೀವಿ ನಾವು. ಅದನ್ನ ಮಾಡ್ಲಿಕ್ಕೆ ನಮ್ಮ ಎದೆ ಮ್ಯಾಗ ಇಟ್ಟು ನೀವು ಕೇಳಿ ಭಾಳ ನೋವಾಕೈತಿ. ಯಾಕಂದ್ರೆ ನಾ ಹಿಂದಕ್ಕೆ ಎರಡು ಸಾವಿರ ಹತ್ತರ ಒಂದು ಹೋರಾಟ ಮಾಡಿದ್ವಿ ನಾವು. ಹಳ್ಳೂರವರ ತಾಲೂಕು ಅಧ್ಯಕ್ಷ ಇದ್ದರು, ನಮ್ಮ ತಮಿಳು ಉಪಾಧ್ಯಕ್ಷ ಇದ್ರು ಆ ಟೈಮ್ದಾಗ.